सेठ बाटल <coughs> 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 ಸಂಕಲ್ಪ ಯಾರು ಪ್ರಾಜೆಕ್ಟ್ಗೆ ಅಡ್ಡಿಪಡಿಸತಕ್ಕಂಥ ಕೆಲಸ ಆಗಬಾರ್ದು ಸಮಸ್ಯೆ ಇದೆ ಅಂತ ನಾನು ಮಾತು ಇವ್ರ ಜೊತೆ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ ಪರಮೇಶ್ವರ ಜೊತೆ ಅವರು ಹೋಮ್ ಮಿನಿಸ್ಟರ್ ಕೂಡ ಇದ್ದಾರೆ ಅದನ್ನು ಬಗೆಹರಿಸಿ ಅಂತ ಹೇಳಿದ್ದೀನಿ ಆಲ್ ಎ ಪೊಲಿಟಿಕಲ್ ಪ್ರೊಟೆಸ್ಟ್ ನಥಿಂಗ್ ಇಸ್ ದೇರ್ ವಿತ್ ಇನ್ ದಿ ವಾಟರ್ ವಿ ಔಟ್ ಐ ಹ್ಯಾವ್ ಡಿಸ್ಕಸ್ ವಿತ್ ದೆಮ್ ವಿ ಹಾವ್ ಗಾಟ್ ಎ ಟೆಕ್ನಿಕಲ್ ರಿಪೋರ್ಟ್ ಎವ್ರಿಥಿಂಗ್ ಈಸ್ ಓವರ್ already 40% of the work is over no question of stopping any work we will continue with it and it will help every farmer every farmer of the area so that's what i protesting for a ML, local MLA. bjp leader always do that bjp janta they are known for creating problem